ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಒಂದು ಆಲ್ಟೊ K10 ಹುಡುಕ್ತಾ ಇದ್ರೆ ನೋಡಿ ವೀಕ್ಷಕರೇ, ಒಂದು 2012ರ ಮಾಡಲು, ಬರೀ 40,000 ಕಿಲೋಮೀಟರ್ ಓಡಿರೋಂಥ ಒಂದು ಗಾಡಿ, ಕಂಡೀಷನ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದ್ರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದ್ರೂ ಒಂದು K10 ಹುಡುಕ್ತಾ ಇದ್ದಾರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಂಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಓನರ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಗಾಡಿ ಸೇಲ್ಗಿದ್ರೆ ಫೋಟೋ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲೂ ಸಹ ಅಪ್ಲೋಡ್ ಮಾಡಿ ಆದಷ್ಟು sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಕಳಿಸಿರೋದು?
ಸರ್, ಇದು 2012 ಮಾಡಲ್ಲು.
ಗಾಡಿ ಯಾವುದು?
Alto K10.
Alto K10, 2012 ಮಾಡಲು.
ಹಾಂ, 2012 ಮ್ಯಾನುಫ್ಯಾಕ್ಚರ್, 13 ರಿಜಿಸ್ಟ್ರೇಷನು.
ಓಕೆ, ಓನರ್ ಎಷ್ಟು ಜನ ಸರ್?
Single owner.
Okay, ಇದು ಕೆ ಫಸ್ಟ್ ಪಾಸಿಂಗ್ ಆಗಿರೋದು ಅದು?
ಇಲ್ಲ ಇಲ್ಲ ಸರ್, ಪಕ್ಕ karnataka ಗಾಡಿ ಇದು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಇದು 40,000 ಡ್ರಿವನ್ ಆಗೈತೆ.
ಬರೀ 40,000?
ಅಷ್ಟೇ ಓಡಿರೋದು. ಅದು ಶೋರೂಮ್ ಹಿಸ್ಟ್ರಿ ಅಷ್ಟೇ ಓಡಿರೋದು, ಒರಿಜಿನಲ್ ರೀಡಿಂಗ್. ಎಲ್ಲಿ ಬೇಕಾದ್ರೂ ಕಸ್ಟಮರ್ ಚೆಕ್ ಮಾಡ್ಕೊಬೋದು.
ಹಾಂ, ಅಂದರೆ ಕಂಪ್ಲೀಟ್ ಶೋರೂಮ್ ಇಷ್ಟೇ ಇದೆ.
ಹೌದು ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಓನ್ಲಿ ಪೆಟ್ರೋಲು.
ಓಕೆ, ಗಾಡಿದು ರೆಕಾರ್ಡ್ಸ್ ರನ್ನಿಂಗ್ ಇದಾವೆ ಸರ್?
ರನ್ನಿಂಗ್ ಐತೆ ಸರ್, ಎಲ್ಲ ರನ್ನಿಂಗ್ ಐತೆ.
ಯಾವುದು ಡ್ಯೂ ಇಲ್ಲ?
ಎಲ್ಲ ಸರ್, ಎಂಟು ಇನ್ಸೂರೆನ್ಸ್ ರನ್ನಿಂಗ್ ಐತೆ, FC running ಐತೆ.
ಹ್ಞೂ.
ಎಮಿಷನು ನೆನ್ನೆ ಮಾಡಿಸಿದ್ದೀನಿ.
ಹ್ಞೂ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಚೆನ್ನಾಗಿದೆ ಸರ್.
ಓಕೆ, ಏನಾದರೂ ಟಿಂಕರ್ ಕೆಲಸ ಏನು ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಆಗಿದೆಯಾ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಪೇಂಟಿಂಗ್ ನೀಟಾಗೈತೆ.
ಹ್ಞೂ, ಹಿಂಗಾರೆ ಬಾಡಿ ಲೈನು ಇಂಜಿನ್ ಲೈನು ಓಕೆ ಇದೆಯಾ?
ಎಲ್ಲ ಸೂಪರ್ ಆಗಿದೆ ಸರ್. ಕ್ಲಚ್ ವೀಕ್ ಆಗಿತ್ತು, ಹೊಸ ಕ್ಲಚ್ ಹಾಕ್ಸಿದ್ದೀವಿ ಈಗ. ಒಂದು 12,000 ಬಿಲ್ ಆಯಿತು. ಶೋರೂಮಲ್ಲಿ ನೀಟಾಗಿ ರೆಡಿ ಮಾಡಿಸಿದ್ದೀವಿ.
ಹ್ಞೂ.
ಅದಕ್ಕೇನು ₹1 ಖರ್ಚು ಮಾಡೋ ಥರ ಏನಿಲ್ಲ. ಆಯಿಲ್ ಸರ್ವಿಸ್ ಎಲ್ಲ ಪ್ರೆಸೆಂಟ್ಲಿ ಮಾಡಿ ಒಂದು 300-400 ಕಿಲೋಮೀಟ್ರ್ ಓಡೈತೆ.
ಹ್ಞೂ ಹ್ಞೂ ಓಕೆ, ಇನ್ನೇನು AC power steering power ಎಲ್ಲ ಓಕೆ ಇದಾವಾ?
ಹೌದು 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 ಸರ್, AC power steering ಎಲ್ಲ ನೀಟಾಗಿ ವರ್ಕಿಂಗ್ ಐತೆ, AC ಎಲ್ಲ ವರ್ಕಿಂಗ್ ಐತೆ.
ಹ್ಞೂ ಹ್ಞೂ
ಚೆನ್ನಾಗಿದೆ ಗಾಡಿ, ಲೆದರ್ ಸೀಟ್ ಎಲ್ಲ ಐತೆ, ಟೈರ್ಗಳು ಚೆನ್ನಾಗೈತೆ.
ಹ್ಞೂ ಓಕೆ, ಈಗ ಅಂದರೆ ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದ್ರು ಇದಾವಾ?
ಚೆನ್ನಾಗಿದೆ. ಇಲ್ಲ ಸರ್, ಫೈನಾನ್ಸ್ ಏನಿಲ್ಲ. ಬೇಕಾ ಫೈನಾನ್ಸ್ ಇತ್ತು, ನಾವು ಕ್ಲಿಯರ್ ಮಾಡ್ಕೊಂಡು.
ಹ್ಞೂ.
ಫೈನಾನ್ಸ್ ಏನಿಲ್ಲ, ಬೇಕು ಅಂದರೆ ಲೋನ್ ಆಗುತ್ತೆ. ಆರಾಮಾಗಿ 2 ಲಕ್ಷ ಲೋನ್ ಮಾಡಿಸ್ಕೊಬೋದು, 2 ಲಕ್ಷದವರೆಗೂ ಲೋನ್ ಆಗುತ್ತೆ.
12 ಮಾಡಲು 2 ಲಕ್ಷವರೆಗೂ ಲೋನ್ ಆಗುತ್ತಾ?
ಆಗುತ್ತೆ ಸರ್.
ಹ್ಞೂ ಹ್ಞೂ
12 13 ರಿಜಿಸ್ಟ್ರೇಷನ್ ಅಲ್ವಾ ಇದು?
ಓಕೆ.
ಹಾಗಾಗಿ ಆಗುತ್ತೆ.
ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದವಾ?
ಹೌದು ಸರ್, ಇದೆ ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಸರ್, ಇದು Magadi road, Sunkadakatte, Bengaluru.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಫೈನಲ್ಲು 180 ಬಂದರೆ ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ.
180 ಫೈನಲ್ಲು?
ಹೌದು ಸರ್.
ಲೋನ್ 2 ಲಕ್ಷ ಆಗುತ್ತಂದ್ರಿ?
ಆಗುತ್ತೆ ಸರ್, ಲೋನ್ 2 ಲಕ್ಷ ಆಗುತ್ತೆ. ಕಸ್ಟಮರ್ ಬೇಕಾದ್ರೆ ಒಂದು 20,000 ಬ್ಯಾಕ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
2 ಲಕ್ಷದವರೆಗೂ ಲೋನ್ ಬೇಕಾದ್ರೆ ಆಗುತ್ತೆ. ಜೀರೋ ಡೌನ್ ಅಂದರೆ ಸಿಬಿಲ್ ಕರೆಕ್ಟಾಗಿರಬೇಕು. ಯಾವುದೋ ಅವರು ಚೆಕ್ ಬೌನ್ಸ್ ಆ ಥರ ಮಾಡ್ಕೊಂಡಿಲ್ಲ ಅಂದರೆ 2 ಲಕ್ಷದವರೆಗೂ ಲೋನ್ ಆಗುತ್ತೆ ಬ್ಯಾಂಕಲ್ಲಿ.
ಹಾಂ ಓಕೆ, ಅಂದರೆ ನೀವೀಗ 180 ಹೇಳಿದ್ದು?
ಹೌದು ಸರ್, ಹೌದು ಸರ್.
ಫೈನಲ್ಲ ಏನಾದರೂ ಅದರಲ್ಲಿ ಏನಾದರೂ?
ಇಲ್ಲಿ ಬರಲಿ ನೋಡೋಣ, ಇನ್ನೊಂದು 2,000 3,000 ಕಮ್ಮಿ ಮಾಡೋಣ.
2,000 3,000?
ಹೌದು ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 180, ಇದ್ರಾಗ ಒಂದು ಸ್ವಲ್ಪ ಒಂದು 3,000 ಕಮ್ಮಿ ಮಾಡೋಣ.
ಹ್ಞೂ ಹ್ಞೂ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಓಕೆ.